Audio Jungle.
ನಮಸ್ಕಾರ. ನಿಮ್ಮ ಹೆಸರು?
KP Puttaraju, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್.
ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ದಿನೇ ದಿನೇ ಕಾವೇರ್ತಾ ಇದೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಂದ ಹಾಲಿ ಸಂಸದರಾದಂಥ dksuresh ಅವರು ಸ್ಪರ್ಧಿಸಿದ್ದಾರೆ. ಅದೇ ಥರ ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾದಂಥ ಡಾಕ್ಟರ್ CN Manjunath ಅವರು ಸ್ಪರ್ಧಿಸಿದ್ದಾರೆ. ಇದರಲ್ಲಿ ನಿಮ್ಮ ಆಯ್ಕೆ ಯಾವುದು?
ನಾವು dksuresh ಅವರು.
dksuresh. ಏನಕ್ಕೆ?
dksuresh ಅವರು 3-4 3 ಸಾರಿ ಗೆದ್ದಿದ್ದಾರೆ. dksuresh ಅವರು ಅವ್ರದ್ದೇ ಆದ ವ್ಯಕ್ತಿತ್ವದಲ್ಲಿ, ಅವ್ರದ್ದೇ ಆದ ಇದು ಒಂದು ಶಕ್ತಿ ಒಳಗೆ ಈ ತಾಲೂಕಿಗೆ ಕೆಲಸ ಮಾಡಿದ್ದಾರೆ. ಯಾರು ಅವರು MP ಆಗಿ ಕೆಲಸ ಮಾಡೋದಕ್ಕಿಂತ ಲೋಕಲ್ ಆಗಿ ಒಬ್ಬ ಗ್ರಾಮ ಮೆಂಬರ್ ಆಗಿ ಅತಿ ಅಧಿಕವಾದ ಕೆಲಸ ಮಾಡಿದ್ದಾರೆ. ಅವ್ರು ಮಾಡಿರುವಂಥ ಕೆಲಸನ ಒಂದು ಎರಡು ಮೂರನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅದಕ್ಕೆ ಮತ ಕೊಡೋದು ಅವರು. ಚನ್ನಪಟ್ಟಣದಲ್ಲಿ ಅವರು ಫಸ್ಟು ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಅವರು ಅನಿವಾರ್ಯ ಅಂತೇಳಿ ಕಾಂಗ್ರೆಸ್ ಪಕ್ಷ ಅವ್ರನ್ನ ಕರ್ಕೊಂಬಂದು ಟಿಕೆಟ್ ಕೊಟ್ಟು ನಿಲ್ಲಿಸಿದ್ರು. ತದನಂತರ ಏನಾಯಿತು, ನಾವು ಮತನ ಕೊಟ್ಟವ್ರಿಗೆ ಗೆದ್ರು. ಗೆದ್ದ ಮೇಲೆ ಏನು ಮಾಡಿದ್ರು, ಈ ತಾಲೂಕಿಗೆ ಏನು ಮಾಡಬೇಕು, ನಾನು ಈ ಜನಕ್ಕೆ ಏನು ಋಣ ತೀರಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡವರು DK Shivakumar charitable ಟ್ರಸ್ಟ್ನ ಚನ್ನಪಟ್ಟಣದಲ್ಲಿ ಓಪನ್ ಮಾಡಿದ್ರು. ಆ ಚಾರಿಟಬಲ್ ಟ್ರಸ್ಟ್ ಮುಖೇನ ಚನ್ನಪಟ್ಟಣದಲ್ಲಿ ಮನೆ ಮನೆಗೆ ಒಬ್ಬ ವ್ಯಕ್ತಿ ವ್ಯಕ್ತಿಗೆ ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು. ಅದ್ರಲ್ಲಿ 4 ಕೆಲಸ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದು, ಇವತ್ತೇನು ಕುಡಿ ನೀರ ಘಟಕಗಳಿದೆಯೋ ಇವತ್ತು ಅನುದಾನದಲ್ಲಿ ಮಾಡಿರುವಂಥ ಘಟಕಗಳು, ಅವತ್ತಿನ ದಿವಸ ಅವರು ಸ್ವಂತ ದುಡ್ಡಲ್ಲಿ ಟ್ರಸ್ಟನ್ನ ಓಪನ್ ಮಾಡಿ 8 ಜನ ಕೆಲಸಗಾರಗಳನ್ನ ನೇಮಕ ಮಾಡಿ ಅವರಿಗೆ ಗೌರವ ಧನ ಕೊಟ್ಟು ಚನ್ನಪಟ್ಟಣದಲ್ಲಿ 25-30 ಕುಡಿ ನೀರು ಘಟಕಗಳನ್ನ ಮಾಡಿದ್ರು. ಯಾರ ಹೆಸರಲ್ಲಿ? DK Shivakumar charitable trust. ಅದು ಮೊದಲನೇ ಕೆಲಸ. ಎರಡನೇ ಕೆಲಸ, 8 ಜನ ಅಧಿಕ ಹುಡುಗರನ್ನ ಇಟ್ಟು ನಮ್ಮನ್ನು ಜೊತೆ ಸೇರ್ಕೊಂಡು ನಾನು ಒಬ್ಬ ಕಾರ್ಯದರ್ಶಿಯಾಗಿ ತಾಲೂಕಲ್ಲಿ widow pension, old age pension ಏನೇನಿದೆ ಪೆನ್ಷನ್ಗಳ ಎಲ್ಲವನ್ನು ಹುಡುಕಿ 16,000 ಜನ ಇಲ್ಲೇ ತನಕ ಮಾಡ್ತಾರೆ. ಪ್ರಥಮ ಬಾರಿ ಮಾಡಿದಂಥ ಸಂದರ್ಭದಲ್ಲಿ ಒಂದೇ ದಿನ 3,000 ಜನ ಮಾಡ್ತಾರೆ. 3,000 ಜನ ಮಾಡಿ ಅನ್ನುವಂಥ ಸಂದರ್ಭ ಬಂದಾಗ ಇದೇ cpyogeswar ಅವರು ಅವರಿಗೆ ನೋಡ್ಬಿಟ್ಟು ಅವರಿಗೆ ಬೇಜಾರಾಗಿ ಅಧಿಕಾರಿಗಳಿಗೆ ಧಮಕಿ ಹಾಕಿದ್ರು, ನೀವು ಆ ಟ್ರಸ್ಟ್ ಹುಡುಗ್ರ ಹತ್ರ ತೊಗೋಬೇಡಿ, ನೀವು ಮಾಡ್ಕೋಬೇಡಿ ಅಂತ. ಆದರೂ ನಮ್ಮ dksuresh ಅವ್ರು ಬಿಡಲಿಲ್ಲ. ಅವ್ರು ನಮ್ಗೆ ಹೇಳಿದ್ರು, ನಾವು ಮಾಡಿ ಇವತ್ತು 16,000 ಜನ ಮಾಡಿದ್ವಿ. 16,000 ಜನ ಅವ್ರಿಗೆ ಕೊಟ್ಟಿದ್ವಿ. ಇದಾದ ನಂತರ ಉಜ್ವಲ ಜ್ಯೋತಿ ಬಂತು. ಉಜ್ವಲ ಜ್ಯೋತಿನ ಯಾವ ಪಕ್ಷ ಮಾಡಿದೆ, ಯಾವ ಸರ್ಕಾರ ಮಾಡಿದೆ ಅನ್ನೋ ಚರ್ಚೆ ಅಲ್ಲ ಇಲ್ಲಿ. ಆ ಉಜ್ವಲ ಜ್ಯೋತಿ ಮಾಡಿದಂಥ ಸಂದರ್ಭದಲ್ಲಿ dksuresh ಅವರು MP ಆಗಿದ್ದರು ಚನ್ನಪಟ್ಟಣದಲ್ಲಿ. ಆಗ ಈ ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಈ ಮುಸ್ಲಿಂ ಜನಗಳಿಗೆ ಅದು ಎಂಟ್ರಿ ಮಾಡಿ ಕೊಡಿಸುವುದಕ್ಕೆ ಆಗಲಿಲ್ಲ. ನಮ್ಮ ಟ್ರಸ್ಟ್ ಹುಡುಗರು ಹಗಲು ರಾತ್ರಿ ನಾವು ನಿಂತ್ಕೊಂಡು 8,000 ಜನಕ್ಕೆ ಗ್ಯಾಸ್ ಕನೆಕ್ಷನ್ನ ಕೊಡಿಸಿದ್ದೀವಿ. ಅದು ನಾವು ಟ್ರಸ್ಟಿಂದ ಕೊಡ್ಸಿರೋದು, ಇದು DK Shivakumar Suresh ಅವರು ವೈಯಕ್ತಿಕವಾಗಿ ಕೊಡಿಸಿರುವಂಥ ಕೆಲಸ. ತದನಂತರ ಈಗ ಹೇಳ್ತಾರೆ ನಮ್ಮ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಅದೇನೋ 125 ಅಂತೆ dksuresh ಅವ್ರು ಮಾಡ್ತಾರೆ ಅಂತ. 125 ಅಂತ ಹೇಳೋದು ನನಗೆ ಆಗಲಿ, ಮಾಜಿ ಮುಖ್ಯಮಂತ್ರಿಗಳಿಗೆ ಆಗಲಿ, CP ಯೋಗೇಶ್ವರ್ಗೆ ಆಗಲಿ ಯಾರಿಗೂ ಗೊತ್ತಿಲ್ಲ. ಅದು ಗೊತ್ತಿರೋದೇ dksuresh ಅವರು ಒಬ್ಬರಿಗೆ. ಅವ್ರ ಹತ್ರ ನಾವು ತಿಳ್ಕೊಂಡು 125 ಅಂದರೆ ಯಾರು ಸರ್ಕಾರಿ ಜಮೀನ ಗೋಮಾಳನ ಅನುಭವದಲ್ಲಿದ್ದಾರೆ, ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಪಾಣಿ ಇಲ್ಲ, ಅವ್ರಿಗೆ ಅಳತೆ ಇಲ್ಲ, ಬೋರ್ಡ್ ಇಲ್ಲ, ಈ ಪರಿಸ್ಥಿತಿಯಲ್ಲಿ ಇದ್ದಂಥದಕ್ಕೆ 125 ಮಾಡಿ ಚನ್ನಪಟ್ಟಣದಲ್ಲಿ 188 ಸರ್ವೆ ನಂಬರ್ ಇದೆ. 188 ಸರ್ವೆ ನಂಬರಲ್ಲಿ ಒಂದು ಸರ್ವೆ ನಂಬರಲ್ಲಿ 300ರಿಂದ 1000 ಜಮೀನಿದೆ ಎಕರೆ. ಅಷ್ಟು ಜನಕ್ಕೆ 5,000 ಜನಕ್ಕೆ ಮಾಡಿ ರೆಕಾರ್ಡ್ ಆಗಿ ಅದು AC ಆಫೀಸ್ಗೆ ಹೋಗಿ ಅಲ್ಲಿಂದ ವಾಪಸ್ ಬಂದು ADLR ಇವತ್ತಿನ ದಿವಸ ಮನೆ ಮನೆಗೆ ಹೋಗಿ ದೂರ ಊರಿಗೆ ಹೋಗಿ ಅವ್ರವ್ರ ಜಮೀನು ಹತ್ರಕ್ಕೆ ಹೋಗಿ ಪೌಡಿ ಮಾಡಿಕೊಡ್ತಾ ಇದ್ದಾರೆ. ಇದು ಅವರ ಕಾನ್ಸೆಪ್ಟು. ಇದು ಕೆಲಸ ಇದೆಯಲ್ಲ, ಇದು 50 ವರ್ಷದಲ್ಲಿ ಯಾರೂ ಮಾಡಲಿಲ್ಲ. ಅದೇ ಯೋಗೇಶ್ವರ್ ತಾವು MLA ಆಗಿದ್ದಂಥ ಸಂದರ್ಭದಲ್ಲಿ ಬಗರು ಸಾಗುವಳಿನ ಮೀಟಿಂಗೇ ಕರೀಲಿಲ್ಲ ಅವರು. ಅದ ನಂತರ ಇವರು ಯಾರು ಬಗರು ಸಾಗುವಳಿ ಮಾಡುವಂಥದ್ದು ಕುಮಾರಸ್ವಾಮಿ ಅವರು ಅವ್ರ ಮೀಟಿಂಗೇ ಕರೀಲಿಲ್ಲ. ಇವರು ಕೆಲಸಗಳೇ ಮಾಡಲಿಲ್ಲ. ಈ ಕೆಲಸ ಎಲ್ಲ ಮಾಡೋರು dksuresh ಅವರು. ಅಲ್ಲಿ ಹೇಳ್ತಾರೆ, ಈಗ ಹಳ್ಳಿಗಳಿಗೆ ಹೋಗಿ ಮೀಟಿಂಗ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ ಅಂದರೆ ಹೇಳ್ತಾರೆ ಮುಖ್ಯಮಂತ್ರಿಯವರು, ಇವ್ರು ಯಾಕೆ ಹಳ್ಳಿಗೆ ಹೋಗ್ಬೇಕು, ಇವ್ರು ಯಾಕೆ ಮಾಡ್ತಾರೆ, ಇವ್ರು ಗ್ರಾಮದ ಸದಸ್ಯರೇ, ಇವರಿಗೆ ಅಧಿಕಾರ ಇಲ್ಲ ಅಂತ ಹೇಳ್ತಾರೆ. ಆದರೆ ಅದನ್ನು ವಿಧಾನಸೌಧದಲ್ಲಿ ಕೇಳ್ತಾರೆ, ಇವ್ರು ಯಾಕೋ ಹಳ್ಳಿ ಕೆಲಸ ಮಾಡ್ತಾರಂತೆ. ವಿಧಾನಸೌಧದಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಸರ್ವಣ್ಣವ್ರು ಕೇಳ್ತಾರೆ. ಆಗ ಹೇಳ್ತಾರೆ, ಸರ್ಕಾರ ಹೇಳ್ತದೆ, ಜನಸಂಪರ್ಕ ಸಭೆನ ಸಮೀಕ್ಷಾ ಸಭೆ ಎರಡು ಡಿಫ್ರೆನ್ಸ್ ಇದೆ. ಜನ ಸಮೀಕ್ಷಾ ಸಭೆನ ಮಂತ್ರಿಗಳು ಮಾಡಬೇಕು, ಜನ ಸಂಪರ್ಕ ಸಭೆನ ಯಾವ ಅಧಿಕಾರಿ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಆ ಜನಸಂಪರ್ಕ ಮಾಡಿ ಊರೂರಲ್ಲಿ ಕೆಲಸ ಮಾಡಿದ್ದಾರೆ. ಊರಲ್ಲಿ ನರೇಗಾ ವಿಷಯ ಹೇಳಿದ್ದಾರೆ. ಊರೂರಲ್ಲಿ ಪ್ರತಿಯೊಂದು ಕೆಲಸಗಳನ್ನ ಮಾಡಿರೋದ್ರಿಂದ ಅವರು ಜನಪ್ರಿಯತೆ ಆಗಿರೋದ್ರಿಂದ ಅವ್ರು ಲೋಕಸಭಾ ಸದಸ್ಯರು ಅನ್ನೋದಕ್ಕಿಂತನೂ ನಮ್ಮ ಒಬ್ಬ ವ್ಯಕ್ತಿ, ಈಗ ನಮ್ಗೆ ಅವ್ರು ಅನಿವಾರ್ಯ, ನಮ್ಗೆ ಅವ್ರ ಶಕ್ತಿ. ಈಗ dksuresh ಅವರು ಈ ತಾಲೂಕಿಗೆ ಬೇಕೇ ಬೇಕು. ಕೆಲವು ಅಧಿಕಾರಿಗಳು ಹೇಳ್ತಾರೆ dksuresh ಅವ್ರ ಬಗ್ಗೆ, ನೀವು 125 ಮಾಡಿಸ್ತಾರೆ, ಇನ್ನೊಂದು ಮಾಡ್ತಾರೆ, ಎಲ್ಲ ವಿಷಯಗಳನ್ನ ತಿಳ್ಕೊಂಡಿದ್ದಾರೆ, ನಮ್ಮನ್ನು ಟ್ರಾನ್ಸ್ಫರ್ ಮಾಡಿಸ್ರಪ್ಪ, ನಿಮ್ಮ ಸಾಹೇಬ್ರ ಕೆಲಸ ಮಾಡೋಕ್ಕಾಗೋದಿಲ್ಲ ಅಂತಾರೆ. ಯಾವ್ದಕ್ಕೆ ಅವ್ರು ಮಾಡಿಸ್ತಾ ಇದ್ದಾರೆ ಕೆಲಸ? ಅವ್ರ ಮನೆ ಕೆಲಸ ಅಲ್ಲ, ಅವರ ಜಮೀನು ಕೆಲಸ ಅಲ್ಲ, ಅವರ ಸ್ವಂತ ವಿಷಯ ಅಲ್ಲ, ನಮ್ಮ ಸಾರ್ವಜನಿಕ ವಿಷಯ, ದಲಿತರ ವಿಷಯ, ಒಕ್ಕಲಿಗರ ವಿಷಯ, ಬ್ರಾಹ್ಮಣರ ವಿಷಯ, ಲಿಂಗಾಯತ ವಿಷಯ, ಅಲ್ಪಸಂಖ್ಯಾತರ ವಿಷಯ, ಇವರೇ ಜಮೀನುಗಳನ್ನ ಮಾಡೋಕ್ಕೆ ಇವ್ರಿಗೆ ಅನುಕೂಲ ಆಗೋದಕ್ಕೆ ಅವ್ರ ಅಧಿಕಾರಿಗಳಿಗೆ ವಿರುದ್ಧವಾಗಿ ಸಿಂಹ ಸ್ವಪ್ನವಾಗಿ ಅಧಿಕಾರಿಗಳನ್ನ ಬೇಜಾರು ಮಾಡಿಕೊಂಡು ಅವ್ರಿಗೆ ಸಾರ್ವಜನಿಕವಾಗಿ ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿರೋದ್ರಿಂದ ಎರಡು ಪಕ್ಷ ಒಂದಾಗಲಿ, ಮಂಜುನಾಥ್ ಅವ್ರು ಬರಲಿ, ಬೋರಪ್ಪ ಬರಲಿ, ತಿಮ್ಮಪ್ಪ ಬರಲಿ, ಯಾರೇ ಬಂದರೂ dksuresh ಅವ್ರನ್ನ ಸೋಲ್ಸೋಕೆ ಸಾಧ್ಯ ಇಲ್ಲ. ನಾವು ಈ ಸಂದರ್ಭದಲ್ಲಿ ಮಂಜುನಾಥ್ ಅವ್ರ ಬಗ್ಗೆ ಹೇಳೋದಂದರೆ ನಾವು ಅವ್ರ ಬಗ್ಗೆ ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ. ಒಳ್ಳೆ ಡಾಕ್ಟ್ರು, ಒಳ್ಳೆ ಸಂಸ್ಕೃತಿ ಉಳ್ಳಂಥವ್ರು, ಆದರೆ ಅವ್ರಿಗೆ ಈ ಕ್ಷೇತ್ರ ಬೇಕಾಗಿರಲಿಲ್ಲ. ಇದು ಯಾತಕ್ಕೆ ಅವ್ರು ಆಯ್ಕೆ ಮಾಡ್ಕೊಂಡಿದ್ರು ಅಂತ ಅದು ನಮಗೆ ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಂಥ ವಿಷಯ. ಆದ್ದರಿಂದ ಮಂಜುನಾಥ್ ಅವರಿಗೆ ಈ ಕ್ಷೇತ್ರ ಹೊಸದು, ಅವ್ರು ಇಲ್ಲಿ ಕಾರ್ಯಕ್ರಮ ಮಾಡೋದಕ್ಕಾಗೋದಿಲ್ಲ. dksuresh ಅವ್ರನ್ನ ಏನಾದ್ರು ತಾಲೂಕಿನವ್ರು ಕಳ್ಕೊಂಡ್ರೆ, 27 ಲಕ್ಷ ಜನ ಮತದಾರರು ಅವ್ರನ್ನ ಕಳ್ಕೊಂಡ್ರೆ 27 ಲಕ್ಷ ಮತದಾರರಿಗೆ ಅನ್ಯಾಯ ಆಗ್ತದೆ ವಿನ dksuresh ಅವ್ರಿಗೆಲ್ಲ. ಆದ್ರಿಂದ dksuresh ಅವ್ರು ಗೆಲ್ಲೇಬೇಕು, ಗೆಲ್ಲಿಸಲೇಬೇಕು ನಾವು. ಗೆದ್ದೇ
ನಿಮ್ಮ ಅಭಿಪ್ರಾಯ ಅಭಿವೃದ್ಧಿಗೋಸ್ಕರ dksuresh ಅವರು ಬೇಕೇ ಬೇಕು ಅಂತ ಹೇಳ್ತಾ ಇದ್ದೀರಾ.
ಗೆಲ್ಲೇಬೇಕು, ಗೆಲ್ಲೇಬೇಕು ಅಷ್ಟೇ.
ಧನ್ಯವಾದ.
ಧನ್ಯವಾದ.